ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಎಸ್ಎಂಜೆ ಮಾನವ ಹಕ್ಕುಗಳ ಸಂಘ ಜಿಲ್ಲಾ ಮಟ್ಟದ ಒಂದು ದಿನದ ಕಾರ್ಯಾಗಾರ ಬೆಳಗಾವಿ ಸರ್ಕಿಟ್ ಹೌಸ್ನಲ್ಲಿ ಆಯೋಜಿಸಿದ ಕರ್ನಾಟಕ ರಾಜ್ಯ ಬೆಳಗಾವಿ ಜಿಲ್ಲೆಯ ಒಂದು ದಿನದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೆ ಕಾನೂನು ಅರಿವು ಕಾರ್ಯಾಗಾರ ಜಾಗೃತಿ ತಿಳುವಳಿಕೆ ಅಭಿಯಾನ ಜರುಗಿತು. ಭಾರತ ದೇಶದಲ್ಲಿ ಸಂವಿಧಾನ ಮಹತ್ವದ ಸಂದೇಶ ಸಾರಿದೆ. ಆ ಸಂವಿಧಾನದ ಅಡಿಯಲ್ಲಿ ಅನುಮೋದನೆಗೊಂಡ ಹದಿನಾಲ್ಕು ಹಾಗೂ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಅನುಮೋದ ಐವತ್ತೊಂದು ಎ ಮೂಲಭೂತ ಕರ್ತವ್ಯಗಳ ಬಗ್ಗೆ ಕಾನೂನು ಅರಿವು ತಿಳುವಳಿಕೆ ನಡೆಸಲಾಯಿತು. ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಆಗುತ್ತಿರುವ ಶೋಷಣೆ, ದೌರ್ಜನ್ಯ ಪ್ರಕರಣಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಾಗುತ್ತಿರುವ ಸಮಾಜದ ಹಾಗೂ ಧರ್ಮಗಳ ಧಾರ್ಮಿಕ ಸಂಸ್ಕೃತಿ ನಡುವೆ ಕೋಮಗಲಭೆಗಳು, ದೇಶದಲ್ಲಿ ರಾಜ್ಯಗಳ ರಾಜಕಾರಣಿಗಳು ರಾಜಕೀಯ ಮಾಡಿ ಸಮಾಜದಲ್ಲಿ ಧರ್ಮದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗುತ್ತಿರುವ ಪ್ರಕರಣಗಳು ಹಾಗೂ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಕಾನೂನು ವ್ಯವಸ್ಥೆ ಕಾಪಾಡಲು ನಮ್ಮ ಸಂಘ ಕೆಲಸ ಮಾಡಬೇಕು ಹಾಗೂ ನಮ್ಮ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಮನವರಿಕೆ ಮಾಡಿಕೊಟ್ಟರು. ಇನ್ನು ಹತ್ತು ಹಲವಾರು ನಮ್ಮ ಮೇಲೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ನಾವು ಹೋರಾಡಬೇಕಾಗಿದೆ. ಅದಕ್ಕಾಗಿ ಎಸ್ಎಂಜೆ ಮಾನವ ಹಕ್ಕುಗಳ ಸಂಘ ಈಗ ತಾಲೂಕು ಹೋಬಳಿ ಮಟ್ಟದ ಪದಾಧಿಕಾರಿಗಳು, ಆಯ್ಕೆಯಾದ ಪದಾಧಿಕಾರಿಗಳು ಎಲ್ಲರಿಗೂ ಮನವರಿಕೆ ತಿಳಿ ಹೇಳಬೇಕಾಗಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಸುಲೇಮಾನ್ ಬೇಗ ಜಮಾದಾರ್, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಯಾಸ್ಮಿನ್ ಅರಳಿಕಟ್ಟಿ, ರಾಷ್ಟ್ರೀಯ ಕಾರ್ಯದರ್ಶಿಯಾದ ಶರವಣ ಕಾಂಬಳೆ, ಕಾನೂನು ಸಲಹೆಗಾರರಾಗಿ ವಿಠ್ಠಲ್ ಉಪ್ಪರಿ ಹಾಗೂ ಸಂಘದ ರಾಷ್ಟ್ರ, ರಾಜ್ಯ ಹಾಗೂ ಜಿಲ್ಲೆ ಪದಾಧಿಕಾರಿಗಳು ಹಾಗೂ ನೂತನ ಪದಾಧಿಕಾರಿಗಳು ಹಾಗೂ ಮುಖಂಡರು, ಸ್ಥಳೀಯ ಜನರು, ಮಹಿಳೆಯರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸಮೀರ್ ಪನ್ನಿಬಂದ್, C L nine Kannada news, Belagavi.
अस्सलाम वालेकुम सबको। मेरा नाम यास्मीन अलीकट्टी है। मैं S M J human rights में नेशनल महिला प्रेसिडेंट के पोस्ट पे हूँ। जैसे कि हम सब जानते हैं कि आज हम सब लोग यहाँ पे मानव हक अधिकार क्या है ये जानने के लिए हमारे जो सर सुलेमान जमादार सर ने S M J human rights की स्थापना करके शुरुआत की है। इसके लिए एक दूसरे से मुलाकात करने के लिए, एक दूसरे को जानने के लिए, ह्यूमन राइट्स क्या है इसके बारे में थोड़ी बहुत।
जानकारी लेने के लिए सब लोग इकट्ठा हुए हैं। एस एम जे ह्यूमन राइट्स यानी कि सत्यमेव जयते ह्यूमन राइट्स से हम लोग सब लोग शामिल हुए हैं यहाँ पे। मानव अधिकार एक ऐसा अधिकार है जो कि हर मनुष्य को जन्मतः प्राप्त होता है, यानी कि हर एक मनुष्य को ये लागू होता है, वो भी बिना किसी भेदभाव के। इसमें जात पात, धर्म भेद, वर्ण या ऊंच नीच या किसी राष्ट्रीयता का ये नहीं है। ये हक समान हक सबको लागू होता है, जिसमें मानव हक जीने के लिए हर एक को समानता, स्वतंत्रता, शैक्षणिक, व्यवसायिक, धार्मिक सभी हक देने के लिए लागू किया गया है। हमारे मानव हक एक ऐसा अधिकार है जो सबसे बुलंद है। हर एक इंसान के लिए समानता, स्वतंत्रता के लिए है। हर एक इंसान को अपनी ज़िंदगी अच्छे से सही तरीके से जीने के लिए सही तरीका अपनाया जाए, इसीलिए ये है राइट एंड फाइट्स। इसका मतलब सच्चाई से अन्याय के विरुद्ध लड़ना। इसके लिए हमारी ये संस्था चालू की गई है। हमारे मानव हक के जनक, इनका नाम है रेने कैसिन, जिन्होंने ईस्वी सन उन्नीस सौ सैंतालीस।
ನಿಜವಾದ ಒಂದು ಉದ್ದೇಶನ ಇಟ್ಕೊಂಡದ ನಮ್ಮ ಜಮಾದಾರ್ ಸರ್. ಆ ಉದ್ದೇಶನ ನಾವು ಪೂರ್ತಿಗೊಳಿಸಿದಾಗ ಮಾತ್ರ ಇದು ಸಾರ್ಥಕ ಆಗ್ತದ ಅನ್ನುವಂಥ ಮಾತನ್ನ ನಾವು ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೀವಿ. ಅದಕ್ಕೆ ನಾವು ನೋಡ್ತೀವಿ ಸಮಾಜದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಬಡವರು ಅದಾರ, ಯಾರು ನಿರ್ಗತಿಕರು ಅದಾರ, ಅವ್ರ ಮೇಲೆ ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯಗಳನ್ನು ಹೋಗಲಾಡಿಸ್ಲಿಕ್ಕೆ ನಾವೇನಪ್ಪ ಈ ಸಂಘದ ವತಿಯಿಂದ ಹೋಗಿ ಅವ್ರನ್ನ ಹೆಲ್ಪ್ ಮಾಡಿದಾಗ ಮಾತ್ರ ಇದು ಸಾರ್ಥಕ ಆಗ್ತದ ಅನ್ನುವಂಥ ವಿಚಾರ ನಾವೆಲ್ಲರೂ ಇಟ್ಕೋಬೇಕು. ಕೆಲವೊಂದು ಸಮಸ್ಯೆಗಳು ಬೈಲಹೊಂಗಲದಲ್ಲಿ ಬಂದಾಗ ಪೊಲೀಸ್ ಸ್ಟೇಷನ್ ನಾವು ಹೋಗಿದ್ದೀವಿ. ಇವ್ರ ಜೊತೆಗೆ ಈ ಸಂಘದ ಪರವಾಗಿ ನಾವೇನಪ್ಪ ಹೋಗಿ ಅವ್ರ ಮೇಲೆ ನ್ಯಾಯವನ್ನು ದೊರಕಿಸಿಕೊಡುವಂತ ಕಾರ್ಯನೂ ಕೂಡ ನಾವು ಮಾಡಿದ್ದೀವಿ. ಅದಕ್ಕೆ ನಾವೆಲ್ಲೂ ಬಂಧುಗಳು ಇವತ್ತು ಸೇರ್ಕೊಂಡಿದ್ದೀವಿ. ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ಕೊಂಡು ಸಮಾಜದಲ್ಲಿ ಇರುವಂತ ಇಂಥ ಏನಪ್ಪಾ ಕೆಟ್ಟ ಕಾರ್ಯಗಳನ್ನು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಮಾತ್ರ ಇದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನ ನಾನು ಇವತ್ತಿನ ದಿವಸ ಹೇಳ್ಬೋದು. ಅದಕ್ಕೆ ನಮ್ಮ ಏನ್ ಆಕ್ಟಿವಿಟೀಸ್ ಅದಾವಪ್ಪ, ನೀವು ಬ್ಯಾನರ್ ಅಧೀನದಲ್ಲಿ ಈ ನಾವು ಐಡೆಂಟಿಟಿ ಕಾರ್ಡ್ ಹಾಕೊಂಡಿವಿ, ನಾವು ಏನನ್ನ ಮಾಡಬಹುದು ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಂಡಾಗ ಮಾತ್ರ ಅದು ಒಳ್ಳೇದಾಗ್ತದ ಅನ್ನುವಂಥ ಮಾತನ್ನ ಹೇಳಿ ಈ ಸಭೆಗೆ ನಾವೆಲ್ಲರೂ ಬಂದಿದ್ದೀವಿ. ಬಹುಶಃ ಎಲ್ಲರೂ ಸೇರಿದಾಗ ಇದ್ರ ಬಗ್ಗೆ ಚರ್ಚೆ ಆದ್ರೆ ಒಳ್ಳೇದಿತ್ತು ಅನ್ನೋದನ್ನು ನನ್ನ ಒಂದು ಅನಿಸಿಕೆ. ಅದಕ್ಕೆ ಆದ್ರೂ ಕೂಡ ನಾವೀಗ ಸೇರ್ಕೊಂಡಿವಿ. ಇದ್ರಲ್ಲಿ ಏನು ಕೆಲಸಗಳನ್ನ ನಾವು ಮಾಡಬಹುದು, ಯಾವ ಹಕ್ಕುಗಳು ನಿಮಗೆ ನೋಡ್ರಿ. ವಕೀಲರು ಹೇಳಿದ್ರು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸಂವಿಧಾನ under fourteen A we are having certain rights and duties.
ರೈಟ್ಸ್ ಅಂದ್ರೆ ಏನಪ್ಪಾ, ಹಕ್ಕುಗಳು ಅಂದ್ರೆ ಏನು, ಕರ್ತವ್ಯಗಳು ಅಂದ್ರೆ ಏನು? ಕರ್ತವ್ಯಗಳು ಅಂದ್ರೆ ಪ್ರತಿಯೊಬ್ಬರು ನಾವು ಮಾಡಲೇಬೇಕು. ಆದ್ರೆ ಹಕ್ಕುಗಳು ಏನಪ್ಪಾ, ನಮಗೆ ಸಾಕಷ್ಟು ಹಕ್ಕುಗಳಿವೆ. ಆ ಹಕ್ಕುಗಳ ಜೊತೆಗೆ ಏನಪ್ಪಾ, ಬಡವರಿಗೆ ಯಾವ ಹಕ್ಕುಗಳನ್ನ ಉಲ್ಲಂಘನೆ ಆಗ್ತಾವ ಅವರನ್ನ ನಾವು ಸಪೋರ್ಟ್ ಮಾಡಬೇಕು. ದೀನ ದಲಿತರಿಗೆ ಯಾವ ಹಕ್ಕುಗಳನ್ನ ಏನಪ್ಪಾ ಅವ್ರಿಗೆ ಸಿಗ್ತಾ ಇಲ್ಲ, ಅವು ಹಕ್ಕುಗಳನ್ನ ಕೊಡಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಿದಾಗ ಇದು ಸಾರ್ಥಕ ಆಗ್ತದ. ಇದರ ಪರಿಣಾಮ ದೇವರು ನಮಗೆ ಪರಿಪೂರ್ಣವಾಗಿ ಕೊಡ್ತಾನು ಅನ್ನುವಂಥ ಮಾತನ್ನ ನಾ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೇನೆ.
ಐದು ರವಿವಾರ ದಿವಸ ಸರ್ಕಿಟ್ ಹೌಸ್ ಬೆಳಗಾವಿನಲ್ಲಿ ಒಂದು ದಿನದ ಮಾನವ ಹಕ್ಕುಗಳ ಬಗ್ಗೆ ಕಾನೂನು ಅರಿವು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಬಗ್ಗೆ ಅರಿವು ಮಾಡಿದೆವು. ಜನಜಾಗೃತಿ ಅಭಿಯಾನ ಕುರಿತು ತರಬೇತಿ ಕಾರ್ಯಕ್ರಮ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಭಾರತ ಸಂವಿಧಾನದಲ್ಲಿ ಅನುಚ್ಛೇದ ಹದಿನಾಲ್ಕರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಅನುಚ್ಛೇದ ಐವತ್ತೊಂದು ಎ ಮೂಲಭೂತ ಕರ್ತವ್ಯಗಳ ಬಗ್ಗೆ ಕಾನೂನು ಅರಿವ ಬಗ್ಗೆ ತಿಳುವಳಿಕೆಯ ನೀಡಲಾಯಿತು. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ಆಗುತ್ತಿರುವ ಶೋಷಣೆ, ದೌರ್ಜನ್ಯ ಪ್ರಕರಣಗಳು, ದಲಿತ ಹಿಂದೂಗಳ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿರುವ ಸಮಾಜ, ಸಮುದಾಯ, ಧರ್ಮಗಳ ಧಾರ್ಮಿಕ ಸಂಸ್ಕೃತಿಯ ನಡುವೆ ಕೋಮು ಗಲಭೆಗಳು, ದೇಶದಲ್ಲಿ ರಾಜ್ಯಗಳ ರಾಜಕಾರಣಗಳು ರಾಜ್ಯ ರಾಜಕೀಯ ಮಾಡಿ ಸಮಾಜದಲ್ಲಿ ಸಮಾಜದಲ್ಲಿ ಧರ್ಮ ಧರ್ಮಗಳಲ್ಲಿ ಕೋಮು ಗಲಭೆಗಳು ಹೆಚ್ಚಾಗುತ್ತಿರುವ ಪ್ರಕರಣಗಳ ಬಗ್ಗೆ ತಿಳುವಳಿಕೆಯ ಬಗ್ಗೆ ಅರಿವು ಮಾಡಿಸು ಮಾಡಿಸಲಾಯಿತು. ಸಮಾಜದಲ್ಲಿ ಸ್ವಾಭಾವ ಸ್ವಾಭಾವಿಕವಾಗಿ ಶಾಂತಿ ಹಾಗೂ ಸಮಾಜದಲ್ಲಿ ಸ್ವಾಸ್ಥ್ಯಕ್ಕಾಗಿ ಕಾನೂನು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ನಮ್ಮ ಸಂಘಟನೆ ಕೆಲಸ ಕೆಲಸ ಮಾಡಬೇಕು ಮತ್ತು ಕಾನೂನು ರೀತಿ ಹೋರಾಟ ಮಾಡಲು ಸೂಚ ಸೂಚಿಸಲಾಯಿತು. ಭಾರತ ಸಂವಿಧಾನದ ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಸಮಾನರು ಹಾಗೂ ಅಭಿವ್ಯಕ್ತಿಕ ಸ್ವತಂತ್ರ, ಏಕ ಸ್ವತಂತ್ರ ಸಂಚಾರ ಸ್ವತಂತ್ರ, ವಾಕ್ಯ ಸ್ವತಂತ್ರ, ಸಂಚಾರ ಸ್ವತಂತ್ರದ ಶೋಷಣೆಯ ವಿರುದ್ಧ ಹಕ್ಕುಗಳ ಹಕ್ಕುಗಳ ಶಿಕ್ಷಕ ಧಾರ್ಮಿಕ ಶಿಕ್ಷಣ, ಧಾರ್ಮಿಕ ಸಂಸ್ಕೃತಿ, ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕುಗಳ ಬಗ್ಗೆ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ವ್ಯಕ್ತಿಯು ಶುದ್ಧ ವಾತಾವರಣದಲ್ಲಿ ಬದುಕಲು, ಶುದ್ಧ ಪರಿಸರ ವಾತಾವರಣದಲ್ಲಿ ಜೀವಾರು ಜೀವಿಸುವ ಹಕ್ಕುಗಳ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ, S C S T P T C L Act, R T E R T I ಬಗ್ಗೆ, ಕೌಟುಂಬಿಕ ಭ್ರಷ್ಟಾಚಾರ, ಬಿಳಿ ಬಟ್ಟೆ ಅಪರಾಧಗಳ ಡಬ್ಲ್ಯೂ ಸಿ ಸಿ, ವಿವಿಧ ರೀತಿಯ ಸಂವಿಧಾನಾತ್ಮಕ ಕಾನೂನು ಸಂವಿಧಾನಾತ್ಮಕ ಕಾನೂನಾತ್ಮಕ ಬಗ್ಗೆ ಕಾನೂನು ಅರಿವು ಮೂಡಿಸಿ ಒಂದು ದಿನದ ಕಾರ್ಯಾಚಾರ ತರಬೇತಿ ನೀಡಿ ನಮ್ಮ ಸಂಘಟನೆಯ ಕಾರ್ಯಾಗಾರ ತರಬೇತಿ ನೀಡಿ ನಮ್ಮ ಸಂಘಟನೆಯ ಧ್ಯೇಯ ಉದ್ದೇಶಗಳ ಬಗ್ಗೆ ಕರ್ನಾಟಕ ರಾಜ್ಯ ಹಾಗೂ ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿಗಳು, ಎಲ್ಲ ಸಂಘಟಕರಿಗೆ ಕಾನೂನು ಹೋರಾಟ ಬಗ್ಗೆ ತರಬೇತಿ ಹಾಗೂ ಕಾರ್ಯಾಗಾರದಲ್ಲಿ ತಿಳುವಳಿಕೆ ನೀಡಲಾಯಿತು ಹಾಗೂ ಶಿಕ್ಷಣ, ಸಂಘಟನೆ, ಹೋರಾಟ ಸಂದೇಶ ನೀಡಲಾಯಿತು. ಧನ್ಯವಾದ.
ಅದ್ರದ್ದು ವರ್ಕ್ ಫ್ರಮ್ ಹೋಮ್. ಆಮೇಲೆ ನಾವು ಜಿಲ್ಲಾ ಮಟ್ಟದಾಗ ನಾವು ಯಾವ ರೀತಿ ಕೆಲಸ ಮಾಡಬೇಕು, ಸಂಘಟನೆ ಅಂದರೆ ಏನು, ನಮ್ಮ ಸಂಘಟನೆದ ನಮ್ಮದು ತಾಕತ್ತು ಏನು, ನಮ್ಮ ಶಕ್ತಿ ಅಂದ್ರೆ ಏನು, ಸಂಘಟನೆ ಶಕ್ತಿ, ಅದ್ರ ಬಗ್ಗೆ ನಾ ಒಂದು ಬೇಸಿಕ್ ನಾಲೆಜ್ ಸಲುವಾಗಿ ಇದನ್ನೆಲ್ಲ ಹೇಳ್ತೇನೆ. ನಾ ನೆಕ್ಸ್ಟ್ ಒಂದು ಒಂದು ಅರ್ಧ ತಾಸು ಬಿಟ್ಟು ನಾ ಮತ್ತೆ ಮಾತಾಡ್ತೀನಿ. ಅಲ್ಲಿವರೆಗೆ ನಮ್ಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಸುಲೇಮಾನ್ ಚೌಧರಿ ಸರ್ ಅವರು ಅವರೊಂದು ಇದ್ರ ಬಗ್ಗೆ, ಈ ಹ್ಯೂಮನ್ ಮಾನವ ಹಕ್ಕುಗಳ ಬಗ್ಗೆ ಒಂದು ಎರಡು ಮಾತು ಮಾತಾಡ್ಬೇಕಾಗಿ ವಿನಂತಿಸ್ಕೊಳ್ತೀನಿ.
ಆ, ನಮಸ್ಕಾರ. ಸೊ ನನ್ನ ಹೆಸರು ಸುಲೇಮಾನ್ ಚೌಧರಿ ಅಂತ. ನಾನು ಸದ್ಯಕ್ಕೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ರಿಸರ್ಚ್ ಸ್ಕಾಲರ್, ಅಂದರೆ ಪಿ ಎಚ್ ಡಿ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನನ್ನ ಪಿ ಎಚ್ ಡಿ ಮುಗಿತಾ ಇದೆ. ಸೊ ನಾನು ಅದರ ಜೊತೆ ಆ, ಅಲ್ಲಿ ಟೀಚಿಂಗ್ ಕೂಡ ಮಾಡ್ತೀನಿ ಮತ್ತು ಅದರ ಜೊತೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿನೂ ಸ್ವಲ್ಪ ಕ್ಲಾಸಸ್ ಅದು ಇದು ತಗೊಳ್ತಾ ಇರ್ತೀನಿ ಯಾವಾಗ. ಸೊ ನಾನು ಇವತ್ತಿಂದ ಒಂದು ಹತ್ತು ನಿಮಿಷದಲ್ಲಿ, ಹತ್ತು ಹದಿನೈದು ನಿಮಿಷದಲ್ಲಿ, ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ. ಯಾಕಂದರೆ ಜಾಸ್ತಿ ತಗೊಂಡಂತಂದರೆ ಮತ್ತು ಓಕೆ. ಸೊ ಹತ್ತು ಹದಿನೈದು ನಿಮಿಷದಲ್ಲಿ ಏನು ಹೇಳಬೇಕಾಗಿದೆ ಅಂತಂತಂದರೆ, ನಾ ಕಾಯ್ದೆ ಬಗ್ಗೆ ಏನು ಹೇಳೋಂಗಿಲ್ಲ. ನನಗೆ ಕಾಯ್ದೆ ಅದು ಆ್ಯಕ್ಟು ಅದು ಇದು ಅದೆಲ್ಲ ನಾವೆಲ್ಲರೂ ಭಾಳಷ್ಟು ಕೇಳಿದ್ದೀವಿ. ನಾನು ಏನು ಹೇಳಬೇಕಾಗಿದೆ ಅಂತಂದರೆ, ಮಾನವ ಹಕ್ಕು ಅಂತಂದರೆ ಏನು ಅಷ್ಟೇ. ಜಾಸ್ತಿ ಏನಾದರೂ ಇನ್ ಡಿಟೇಲ್, ಇನ್ ಡೆಪ್ತ್ ಅದ್ರ ಬಗ್ಗೆ ಏನೂ ಬೇಕಾಗಿಲ್ಲ. ಮಾನವ ಹಕ್ಕು ಅಥವಾ ಹ್ಯೂಮನ್ ರೈಟ್ಸ್, ಎಲ್ಲರೂ ನಾವಿಲ್ಲೇ ಬಂದಿದ್ದೀವಿ, ಹ್ಯೂಮನ್ ರೈಟ್ಸ್ ಬಗ್ಗೆ ಕೇಳಿದ್ದೀವಿ, ಆರ್ಗನೈಸೇಷನ್ ಬಗ್ಗೆ ಕೇಳಿದ್ದೀವಿ, ಭಾಳಷ್ಟು ಥಿಂಗ್ಸ್ ಬಗ್ಗೆ ಕೇಳಿದ್ದೀವಿ. ಬಟ್ ಮಾನವ ಹಕ್ಕು ಅಂತಂದ್ರೆ ಏನು? ನಾವು ಯಾವತ್ತಾದ್ರೂ ಇದ್ರ ಬಗ್ಗೆ ವಿಚಾರ ಮಾಡಿದ್ಯಾ? ಯಾರ ಯಾರಾದ್ರೂ ಯಾವತ್ತಾದ್ರೂ ಇದ್ರ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಎನಿ ಟೈಮ್ ಯಾವಾಗಾದ್ರೂ ಒಂದು ವಿಚಾರ, ಸಿಂಪಲ್ ವಿಚಾರ, ಮಾನವ ಹಕ್ಕು ಏನಿದು, ಎದಕ್ಕೆ ಬೇಕಾಗಿದೆ?
ಏ ಸುಲೇಮಾನ, ಅದು ಮೀಡಿಯಾದಾಗ ಬರ್ಲಿಕ್ಕೆ.
ಅಧ್ಯಕ್ಷ ಜಾಕೀರ್ ಮುಲ್ಲಾ, ಉಪಾಧ್ಯಕ್ಷ.
ಹಿರೇಬಾಗೇವಾಡಿ ಶಾಖಾ ಜಾಕೀರ್ ಮುಲ್ಲಾ ಇವರನ್ನು ಆದೇಶಿ ಮಾಡಿ ಅವರಿಗೆ ಸತ್ಕಾರ ಮಾಡಲಾಯಿತು ರಾಷ್ಟ್ರೀಯ ಅಧ್ಯಕ್ಷರ ವತಿಯಿಂದ.
ನಾಗೇಶ್ ಬಂಡಿವಳಿ, ನಾಗೇಶ್ ಬಂಡಿವಳಿ.
ನಾಗೇಶ್ ಬಂಡಿ ನಾಗೇಶ್ ಬಂಡಿವಳಿಯವರು ಕೂಡ ವೇದಿಕೆಗೆ ಆಗಮಿಸಿ ಅವರೆಲ್ಲರನ್ನೂ ತಯಾರು ಮಾಡಿದ್ರು.
ಬಂಡಿವಳಿ.
ಲಾ ಸ್ಟೂಡೆಂಟ್ ಖಾಲಿ ಬರ್ತದೆ. ಏನು ಏನು ಹ್ಯಾಪಿ ಮ್ಯಾಗ ಕರೆದು ಇದು ಮಾಡೋದು. ಸಿದ್ಧ ಸಿದ್ಧ ಇಲ್ಲ, ಇದು ಕೊಡು.
ಮುಂದೆ.
ಹ್ಞೂ, ತಗೋಣ, ಇಲ್ಲ ತಗೋ.
ಚಲೋ.
ಸರ್.
ಬರ್ರಿ ಸರ್, ಮುಂದೆ ಮುಂದೆ ಬರ್ರಿ.
ಹ್ಞೂ, ಏನು ಏನು ಇಲ್ಲ ಇಲ್ಲ, ಕೊಡು.
ಮೆಡಲ್ ಐತ್ರಿ, ಬರ್ರಿ ಸರ್, ಬರ್ರಿ.
ನಾನು ಸಹ ಮಹಿಳಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಈ ಸಂಘದ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದರಿಂದ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಎಸ್ ಎಂ ಜೆ ಮಾನವ ಹಕ್ಕುಗಳ ಸಂಘದ ಮುಖ್ಯ ಉದ್ದೇಶ ಏನಂದ್ರೆ ಮಾನವ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಮಾನವ ಹಕ್ಕುಗಳು ಜನಾಂಗ, ಲಿಂಗ, ರಾಷ್ಟ್ರೀಯತೆ, ಜನಾಂಗೀಯತೆ, ಭಾಷೆ, ಧರ್ಮ ಅಥವಾ ಯಾವುದೇ ಇತರ ಸ್ಥಾನಮಾನವನ್ನು ಲೆಕ್ಕಿಸದೆ ಮಾನವರಿಗೆ ಅಂತರ್ಗತವಾಗಿರುವ ಹಕ್ಕುಗಳಾಗಿವೆ. ಮಾನವ ಹಕ್ಕುಗಳು ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಹುಟ್ಟಿನಿಂದ ಸಾವಿನವರೆಗೆ ಇರುವ ಹಕ್ಕುಗಳಾಗಿವೆ. ಎಂ ಮಾನವ ಹಕ್ಕುಗಳು ಎಂಬ ಪದವು ಅವುಗಳ ಸ್ವಭಾವದಲ್ಲಿ ಮತ್ತು ಅಂತರ್ಗತವಾಗಿರುವ ಎಲ್ಲ ಹಕ್ಕುಗಳನ್ನು ಸೂಚಿಸುತ್ತದೆ. ಮಾನವ ಹಕ್ಕುಗಳಿಲ್ಲದೆ ಮಾನವ ಹಕ್ಕುಗಳು ಇಲ್ಲದೆ ಮಾನವನು ಬದುಕಲು ಸಾಧ್ಯವಿಲ್ಲ. ಇತರ ಮಾನವ ಹಕ್ಕುಗಳನ್ನು ಉಲ್ಲಂಘಿಸದೆ, ನಮ್ಮ ಹಕ್ಕುಗಳನ್ನು ಇತರರು ಉಲ್ಲಂಘಿಸದೆ ಅವಕಾಶ ಕೊಡದೆ ಸಮಾಜದಲ್ಲಿ ಗೌರವಯುತ ಜೀವನ ನಡೆಸುವ ಎಲ್ಲರಿಗೂ ಸಮಾನವಾಗಿರುವ ಮಾನವ ಹಕ್ಕುಗಳ ಪರವಾಗಿ ಹೋರಾಡುವ ಪಯಣ ತೊಡಗೋಣ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಇಡುತ್ತೇನೆ. ಧನ್ಯವಾದಗಳು.
ಮುಜಮ್ಮಿಲ್ ಜತ್ತಿ ಅವರು ಬೈಲಹೊಂಗಲ ಪ್ರಧಾನ ಕಾರ್ಯದರ್ಶಿ. ಅರಬಾವಿ ಸರ ಬೈಲಹೊಂಗಲ ಜಿಲ್ಲಾ ಉಪಾಧ್ಯಕ್ಷರು, ತಾಲೂಕು ಉಪಾಧ್ಯಕ್ಷರು. ಸಿದ್ಧಾರ್ಥ್ ರಾಜೇಶ್ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ರಿಯಾಜ್ ಟೀನ್ವಾಲೆ ನಮ್ಮ ಕಾರ್ಯಕರ್ತರು.
Waheed Aslam Mulla, active member.
ಇಲ್ಲ, ಒಂದು ಹತ್ತು ನಿಮಿಷ ಇವರ ಆದ ಬಳಿಕ ಮತ್ತೆ ಮಾತಾಡ್ತೇನೆ. ಅಂದ್ರೆ ನಿಮ್ಗೆ ನಾ ಬೇಸಿಕ್ ನಾಲೆಜ್ ಕೊಡ್ಬೇಕಾಗೈತಿ. ನನಗೆ ಉದ್ದೇಶ ಅಂದ್ರೆ ನಾನು ಸಂಘಟನೆಯ ಮೂಲ ಬೇಸಿಕ್ ನಾಲೆಜ್ ಅಂದ್ರೆ ನಾವು.